Akashvani Mangalore. ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತೆಯ ಗಾಯನ ಅರ್ಥಾನುಸಂಧಾನ. ಮಂಗಳೂರು ವಿಶ್ವವಿದ್ಯಾನಿಲಯದ ಕನಕದಾಸ ಸಂಶೋಧನಾ ಕೇಂದ್ರದ ವತಿಯಿಂದ ಸರಣಿ ಕಾರ್ಯಕ್ರಮ. ಹತ್ತನೆಯ ಕಂತಿನ ವಾಚನ ನಂದನಾ ಮಾಲೆಂಕಿ, ವ್ಯಾಖ್ಯಾನ ಪವನ್ ಕಿರಣ್‌ಕೆರೆ.
ಹರಿ ಓಂ. ಶ್ರೀ ಗುರುಗಣಾಧಿಪತಯೇ ನಮಃ. ಅರಸ ಕೇಳ್ ಇಲ್ಲಿಂದ ಅಯೋಧ್ಯಾಪುರಿಗೆ ಬಂದನು ರಾಮನೃಪ ತನ್ನರಸಿ ಲಕ್ಷ್ಮಣ ಭರತ ಶತ್ರುಘ್ನಾದಿ ಬಾಂಧವರ ಪರುಠವಣೆಯಲಿ ರಾಜತೇಜದಿ ಸುರರು ದುಂದುಭಿ ಮೊಳಗೆ ಸುರರು ದುಂದುಭಿ ಮೊಳಗೆ ನಿಜ ಮಂದಿರದ ಬಾಗಿಲ ಬಳಿಯ ನಿಂದನು ಮುನಿ ಪರೊಗ್ಗಿನಲಿ ಸುರರು ದುಂದುಭಿ ಮೊಳಗೆ ನಿಜ ಮಂದಿರದ ಬಾಗಿಲ ಬಳಿಯ ನಿಂದನು ಮುನಿ ಪರೊಗ್ಗಿನಲಿ ರಾಮನಿಂದನು.
ಭರದ್ವಾಜ ಮುನಿಗಳ ಆಶ್ರಮದಿಂದ ಶ್ರೀರಾಮಚಂದ್ರ ಸೀತೆಯನ್ನು ಲಕ್ಷ್ಮಣನನ್ನು ಕೂಡಿಕೊಂಡು ಅಲ್ಲಿಂದ ಮುಂದೆ ತನ್ನ ಪ್ರಯಾಣವನ್ನು ಬೆಳೆಸ್ತಾನೆ. ಹಾಗೆ ಹೊರಟಂತಹ ಶ್ರೀರಾಮ ಪ್ರಾರಂಭದಲ್ಲಿ ವನಗಮನಕ್ಕೆ ಹೊರಟ ಕಾಲದಲ್ಲಿ ಹೇಗೆ ಯಾರ್ಯಾರನ್ನು ಸಂದರ್ಶಿಸ್ತಾ ಸಾಗಿದ್ನೋ ಹಾಗೆಯೇ ಅವರನ್ನೆಲ್ಲ ಪುನರಪಿ ಸಂದರ್ಶನವನ್ನು ಮಾಡುತ್ತಾ ಅವರಲ್ಲಿ ಸಂಭಾಷಣೆಯನ್ನು ಮಾಡುತ್ತಾ ಬಂದ ಅಂತ ಕವಿ ಉಳಿದ ವ್ಯಾಖ್ಯಾನಗಳಲ್ಲಿ ಕೊಡ್ತಾ ಕೊಡ್ತಾ ಸಾಗುತ್ತಾನೆ. ಹಾಗೆಯೇ ಕಿಷ್ಕಿಂದೆಯನ್ನೋ ಶೃಂಗಬೇರಪುರದಲ್ಲಿ ಗುಹನನ್ನೋ ಇತ್ಯಾದಿ ಋಷಿಗಳನ್ನೋ ಎಲ್ಲ ಸಂದರ್ಶಿಸ್ತಾ ಶ್ರೀರಾಮಚಂದ್ರ ಅಲ್ಲಿಂದ ಹೊರಟು ಅಯೋಧ್ಯೆಯವರೆಗೆ ಬಂದು ಸೇರಿದ ಎಂಬಲ್ಲಿಂದ ನಾವು ಮುಂದುವರಿತಾ ಇದ್ದೇವೆ. ಹಾಗೆ ಅಯೋಧ್ಯಾಪುರಿಗೆ ಬಂದಂತಹ ರಾಮ ತನ್ನರಸಿ ಲಕ್ಷ್ಮಣ ಭರತ ಶತ್ರುಘ್ನಾದಿ ಬಾಂಧವರನ್ನು ಕೂಡಿಕೊಂಡು, ಅಲ್ಲಿ ಭರತ ಕೂಡ ರಾಮ ಪ್ರತೀಕ್ಷೆಯಲ್ಲಿ ನಂದಿಗ್ರಾಮದಲ್ಲಿ ವ್ರತದೀಕ್ಷಿತನಾಗಿ ಹೇಗೆ ರಾಮಲಕ್ಷ್ಮಣರು ವನವಾಸ ದೀಕ್ಷಿತರಾಗಿದ್ದೋ ಹಾಗೆಯೇ ರಾಮಚಂದ್ರನ ಪ್ರತೀಕ್ಷೆಯಲ್ಲಿ ಭರತನಿರ್ತಾನೆ. ಹನುಮಾದಿಗಳ ಮೂಲಕ ತಿಳಿದಂತಹ ವರ್ತಮಾನವನ್ನು ಕೇಳಿ ರಾಮನ ಆಗಮನಕ್ಕಾಗಿ ಸರ್ವ ಸಿದ್ಧತೆಗಳನ್ನು ಮಾಡಿರ್ತಾನೆ. ಈ ಬೊಂಬಾಳ ದೀವಿಗೆಗಳು ಬೆಳಗುತ್ತಾ ಇರುವ ಹಾಗೆ, ಛತ್ರಚಾಮರಗಳು ಬೀಸುತ್ತಾ ಇರುವ ಹಾಗೆ, ಪುರಗಳು ಸರ್ವ ಶೃಂಗಾರಗೊಂಡ ಹಾಗೆ ರಾಮನ ಆಗಮನವನ್ನು ಮಾಡುತ್ತಾರೆ. ರಾಮನ ಆಗಮನವನ್ನೇ ಕವಿ ವರ್ಣಿಸ್ತಾ ವರ್ಣಿಸ್ತಾ ಅಲ್ಲಿ ಮಣಿಗಳಿಂದ ಅಲಂಕೃತವಾಗಿತ್ತು, ತಳಿರು ತೋರಣಗಳಿಂದ ಸಿಂಗರಿಸಿತ್ತು, ಛತ್ರಚಾಮರಗಳನ್ನು ಹಿಡಿದಿದ್ರು, ಒಬ್ಬೊಬ್ಬರು ಒಂದೊಂದು ಕಾಯಕದಲ್ಲಿದ್ದರು ಅಂತ ಕವಿ ವರ್ಣಿಸ್ತಾನೆ. ಹಾಗೆ ಅವರೆಲ್ಲರನ್ನೂ ಕೂಡಿಕೊಂಡು ಪುರಪ್ರವೇಶವನ್ನು ಶ್ರೀರಾಮಚಂದ್ರ ಮಾಡುತ್ತಾನೆ. ಅಲ್ಲಿ ಬಾಂಧವರ ಪರುಟವಣೆಯಲಿ ಅಂತ ಕವಿ ಹೇಳ್ತಾನೆ. ಅಂದರೆ ಪರುಟವಣೆ ಅನ್ನೋ ಶಬ್ದಕ್ಕೆ ವಿಸ್ತಾರ ಅಂತ ಅರ್ಥವನ್ನು ಕೊಡ್ತದೆ. ಬಹಳ ವಿಸ್ತಾರವಾದ ಬಂಧು ಬಾಂಧವರು ಸಮಾವೇಷ್ಟಿತರಾಗಿದ್ದರು ಅಂತ. ಅಂದರೆ ಅಯೋಧ್ಯೆಯ ರಾಜಬೀದಿಗಳೆಲ್ಲ ರಾಮಾಗಮನದ ಪ್ರತೀಕ್ಷೆಯಲ್ಲಿದ್ದು ಪ್ರತಿಯೊಬ್ಬರೂ ರಾಮನನ್ನು ಕಾಣಬೇಕು ಅನ್ನೋ ನಿರೀಕ್ಷೆಯಲ್ಲಿ ಸಾಗರೋಪಾದಿಯಲ್ಲಿ ಬಂದು ಸೇರಿದ್ರು. ಇಕ್ಕೆಲಗಳಲ್ಲಿರುವಂತಹ ಪುರಜನರ ಮಧ್ಯದಲ್ಲಿ ತನ್ನರಸಿಯಾದಂತಹ ಸೀತೆಯನ್ನು ಲಕ್ಷ್ಮಣ ಭರತ ಶತ್ರುಘ್ನಾದಿಗಳನ್ನು ಕೂಡಿಕೊಂಡು ರಾಮ ರಾಜ ತೇಜದಿಂದ ಪುರಪ್ರವೇಶವನ್ನು ಮಾಡುತ್ತಾನೆ ಅಂತ ಕವಿ ಹೇಳುತ್ತಾನೆ. ಹಾಗೆ ರಾಮ ಪ್ರವೇಶವಾಗುತ್ತಾ ಇದ್ದ ಹಾಗೆ ಸುರರು ದುಂದುಬಿ ಮೊಳಗಿ ನಿಜ ಮಂದಿರದ ಬಾಗಿಲವರೆಗೆ ತಂದು ಬಿಟ್ರಂತೆ. ಹಾಗೆ ರಾಮ ನಿಜ ಮಂದಿರದ ಪ್ರವೇಶವನ್ನು ಮಾಡುವಾಗ ಎಲ್ಲ ಅಲ್ಲಿ ಸೇರಿಕೊಂಡಂತಹ ಮನು ಮನೀಷಿಗಳು ಮುನಿಗಳೆಲ್ಲ ಸೇರಿ ಒಂದಾಗಿ ನಿತ್ತವನಿಗೆ ಮಂತ್ರಾಕ್ಷತೆಯನ್ನು ಎರಚುತ್ತಾ ಸ್ವಾಗತವನ್ನು ಮಾಡಿದರಂತೆ. ಅಲ್ಲಿಂದ ಮುಂದೆ
ಗುರು ವಸಿಷ್ಠ ಮುನೀಂದ್ರ ಭೂಮಿ ಸುರರೊಡನೆ ತಾ ಬಂದು ರಾಮನ ಹರಸಿ ಮಂತ್ರಾಕ್ಷತೆಯ ತಳೆದರು ದೇವನಂಗದಲ್ಲಿ. ರಾಮನ ಹರಸಿ ಮಂತ್ರಾಕ್ಷತೆಯ ತಳೆದರು ದೇವನಂಗದಲ್ಲಿ. ಸುರರು ದುಂದುಬಿ ಮೊಳಗೆ, ಸುರರು ದುಂದುಭಿ ಮೊಳಗೆ ಹೂವಿನ ಸರಿಯ ಸುರಿದರು ನಿರ್ಜರರು. ಧರೆಯ ರಸುಗಳು ಕೈ ಮುಗಿದು ಮುಯಿಗಳನ್ನು ಇತ್ತರು. ಧರೆಯ ರಸುಗಳು ಕೈ ಮುಗಿದು ಮುಯಿಗಳನಿತ್ತರು ಅವನಿ ಬಗೆ.
ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಕೇವಲ ದರೆಯ ಸಾಮಂತರ ಅಪೇಕ್ಷೆಯೂ ಅಲ್ಲ, ಅಥವಾ ಕೇವಲ ಸೂರ್ಯವಂಶದ ಪ್ರಜೆಗಳ ಅಪೇಕ್ಷೆ ಮಾತ್ರ ಅಲ್ಲ, ಅದು ಆ ಕಾಲದಲ್ಲಿದ್ದಂತಹ ಎಲ್ಲ ಋಷಿಮುನಿಗಳ ಅಪೇಕ್ಷೆಯಾಗಿತ್ತು ಅನ್ನುವುದನ್ನು ಕವಿ ಬಹಳ ಸುಂದರವಾಗಿ ಇಲ್ಲಿ ವರ್ಣಿಸುವುದಕ್ಕೆ ತೊಡಗುತ್ತಾನೆ. ಋಷಿಗಳೆಲ್ಲ ಸೇರಿ, ಆದ್ರಿಂದ ರಾಮಾಯಣವೂ ಕೂಡ ರಾಮನನ್ನು ಋಷಿಕಲ್ಪ ಅಂತ ಕೊಂಡಾಡುತ್ತದೆ. ಅಂದರೆ ಋಷಿಗಳು ಕಲ್ಪಿಸಿದ್ದನ್ನು ಈಯುವಂತಹ, ಋಷಿಗಳಿಗಾಗಿಯೇ ತನ್ನ ಬದುಕನ್ನು ಮುಡಿಪಾಗಿಟ್ಟವನು ರಾಮಚಂದ್ರ ಅಂತ ರಾಮಾಯಣ ಕಾವ್ಯ ಹೇಗೆ ವರ್ಣಿಸ್ತದೋ ಹಾಗೆಯೇ ರಾಮಧಾನ್ಯ ಚರಿತ್ರೆ ಕೂಡ ಋಷಿಗಳೆಲ್ಲ ಸೇರಿಯೇ ರಾಮನನ್ನು ರಾಮನನ್ನಾಗಿಸಿದ್ರು ಎನ್ನುವುದನ್ನು ಬಹಳ ಸ್ಪಷ್ಟಪಡಿಸ್ತದೆ. ಅಲ್ಲಿ ಗುರು ವಸಿಷ್ಠರು ಪ್ರಧಾನವಾಗಿ ಸೂರ್ಯವಂಶದ ಕುಲಪುರೋಹಿತರು, ರಾಮನಿಗೆ ಪ್ರಾರಂಭದಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿದಂತಹ ಗುರುಗಳೂ ಹೌದು. ಅವರ ಜೊತೆಯಲ್ಲಿ ಬಹಳ ವಿಸ್ತಾರವಾಗಿ ಸೇರಿಕೊಂಡಂತಹ ಋಷಿಗಳ ಪಟ್ಟಿಯನ್ನು ಈ ಕಾವ್ಯ ಕೊಡುತ್ತಾ ಸಾಗುತ್ತದೆ. ಅತ್ರಿಗಳಿದ್ರಂತೆ, ಭಾರದ್ವಾಜ ಋಷಿಗಳಿದ್ರು, ವಿಶ್ವಾಮಿತ್ರರು, ಗೌತಮರು, ವಾಮದೇವ, ಅಗಸ್ತ್ಯ, ಕಣ್ವ, ಅಂಗೀರಸ, ಹೀಗೆ ಹೇಳ್ತಾ ಹೇಳ್ತಾ ಚವನ, ಜಹ್ನು, ಮೃಕಂಡು, ಗಾಲವ, ಶತಾನಂದ, ನಾರದ, ಶ್ರವತಿ, ಹೀಗೆ ಅನೇಕ ಋಷಿಗಳ ಹೆಸರನ್ನು ಹೇಳ್ತದೆ. ಆ ಕಾಲದಲ್ಲಿದ್ದಂತಹ ಎಲ್ಲ ಋಷಿಗಳು ಕೂಡ ಅಯೋಧ್ಯೆಯವರೆಗೆ ಬಂದು ರಾಮ ಪಟ್ಟಾಭಿಷೇಕದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರು ಅಂತ. ಪಟ್ಟಾಭಿಷೇಕ ಅನ್ನುವಂತಹ ಒಂದು ಪ್ರಕ್ರಿಯೆಯಲ್ಲಿ ಹಲವು ವಿಭಾಗಗಳುಂಟು, ಅದನ್ನು ಈ ಕಾವ್ಯ ಸ್ಪಷ್ಟಪಡಿಸ್ತದೆ. ಗುರು ವಸಿಷ್ಠರು ಭೂಮಿಸುರರೊಡನೆ, ಅಂದ್ರೆ ಬ್ರಾಹ್ಮಣ ಪರಿಷತ್ತನ್ನು ಕೂಡಿಕೊಂಡು ಮುಂದೆ ಬಂದು ರಾಮನನ್ನು ಹರಸಿ ಮಂತ್ರಾಕ್ಷತೆಯನ್ನೆರೆಸಿ ಪಟ್ಟಾಭಿಷೇಕದ ಕಾರ್ಯಕ್ರಮವನ್ನು ಮುಗಿಸ್ತಾರೆ. ಅಂದರೆ ಅದೊಂದು ಧಾರ್ಮಿಕವಾದಂತಹ ಕಾರ್ಯಕ್ರಮ, ಧಾರ್ಮಿಕವಾದಂತಹ ಕ್ರಿಯಾಭಾಗ. ಅದರ ಜೊತೆಯಲ್ಲಿ ರಾಜಕೀಯವಾದ ಕ್ರಿಯಾಭಾಗಗಳುಂಟು. ಜೊತೆಯಲ್ಲಿ ಅದಕ್ಕಿಂತ ರಾಮನಿಗಿಂತ ಹಿರಿಯರೆನಿಸಿದವರು ಆಶೀರ್ಮಂತ್ರಾಕ್ಷತೆಯನ್ನು ಕೊಡುತ್ತಾ ಕೊಡುತ್ತಾ ಹರಸುವಂತಹ ಒಂದು ಪ್ರಕ್ರಿಯೆಯೂ ಉಂಟು. ರಾಮನಿಗಿಂತ ಕಿರಿಯವರು ಪಾದಕ್ಕೆರಗಿ ಆಶೀರ್ವಾದವನ್ನು ಪಡೆಯುವ ಪ್ರಕ್ರಿಯೆಯೂ ಉಂಟು. ಅದೆಲ್ಲವನ್ನು ಒಂದೇ ಪದ್ಯದಲ್ಲಿ ಬಹಳ ಸೊಗಸಾಗಿ ಕವಿ ಇಲ್ಲಿ ವರ್ಣಿಸಿಕೊಡ್ತಾನೆ. ವಸಿಷ್ಠಾದಿ ಮುನಿಗಳು ಹೇಗೆ ಮಂತ್ರಾಕ್ಷತೆಯನ್ನೆರಚಿ ರಾಮನನ್ನು ಹರಸಿದ್ರೋ ಹಾಗೆಯೇ ಮೇಲಿದ್ದಂತಹ ದೇವತೆಗಳು ಸುರರು ದುಂದುಬಿಯನ್ನು ಮೊಳಗಿಸ್ತಾ ಹೂವಿನ ಅರಳ ಸುರಿಸಿದರು. ಅಂದ್ರೆ ಹೂಮಳೆಯನ್ನು ಸುರಿಸಿದರು, ಪುಷ್ಪವೃಷ್ಟಿ ಅಂತ. ಈ ಪುಷ್ಪವೃಷ್ಟಿಯನ್ನು ದೇವತೆಗಳು ಸಂತೃಪ್ತರಾದಾಗ ಸುರಿಸ್ತಾರೆ ಅನ್ನುವುದು ನಮ್ಮ ನಂಬಿಕೆ. ಆ ಕಾಲದಲ್ಲಿ ಸುಮವೃಷ್ಟಿಗಳನ್ನು ದೇವತೆಗಳು, ಆದ್ರಿಂದ ಸುಮನಸರ ಸುಮವೃಷ್ಟಿ ಅಂತ ನಾವು ವರ್ಣಿಸ್ತೇವೆ, ಅದನ್ನ ಮಾಡಿದ್ರಂತೆ. ಹಾಗೆಯೇ ದರೆಯ ಅರಸುಗಳು, ಭೂಮಿಯಲ್ಲಿದ್ದಂತಹ ಸಾಮಂತರು, ಯಾವ ಸೂರ್ಯವಂಶದ ಅರಸೊತ್ತಿಗೆಯನ್ನು ಒಪ್ಪಿಕೊಂಡಂತಹ ಅರಸುಗಳಿದ್ರೋ ಅವರೆಲ್ಲರೂ ಕೂಡ ಕೈ ಮುಗಿದು ಅರಸನಿಗೆ ಮುಯಿಗಳನ್ನಿತ್ತರು ಅಂತ. ಮುಯಿಗಳನಿತ್ತ ರವನಿಪಗೆ ಅಂತ ಹೇಳ್ತಾರೆ. ಅಂದ್ರೆ ಸಾಮಂತರು ಕಪ್ಪವನ್ನು ಕೊಡುವುದನ್ನೇ ನಾವಿಲ್ಲಿ ಮುಯಿ ಅಂತ ಹೇಳಬಹುದು. ಅಥವಾ ಮುಯಿ ಅನ್ನುವ ಶಬ್ದಕ್ಕೆ ಉಡುಗೊರೆ ಎನ್ನುವ ಅರ್ಥ ಇರುವುದರಿಂದ ಆ ನಾವು ಯಾವುದಾದ್ರೂ ಒಂದು ಶುಭ ಸಮಾರಂಭಗಳಾಗುವಾಗ ನಮಗಿಂತ ಹಿರಿಯರಿಗೆ ನಾವು ಉಡುಗೊರೆ ಕಾಣಿಕೆಗಳನ್ನು ಒಪ್ಪಿಸಿ ಅದರಲ್ಲಿ ಪಾಲ್ಗೊಳ್ಳುವಂತಹದ್ದು ಒಂದು ಸಂಸ್ಕಾರ, ನಮ್ಮ ಪೂರ್ವ ಪದ್ಧತಿ. ಆ ನೆಲೆಯಿಂದ ದರೆಯ ಅರಸರೆಲ್ಲ ಒಟ್ಟಾಗಿ ಬಂದು ರಾಮನಿಗೆ ಬೇರೆ ಬೇರೆಯ ಉಡುಗೊರೆಗಳನ್ನು, ಕಾಣಿಕೆಗಳನ್ನು ರಾಮಪಾದತಲದಲ್ಲಿ ಇಟ್ಟು ಆಶೀರ್ವಾದವನ್ನು ಪಡೆದು ರಾಮ ಪಟ್ಟಾಭಿಷೇಕಕ್ಕೆ ಅಂಕಿತ ಮುದ್ರೆಯನ್ನಿತ್ತರು ಅಂತ. ಇಲ್ಲಿ ಒಂದು ಪ್ರಧಾನವಾದ ವಿಷಯ ಏನು ಅಂದರೆ, ರಾಮನನ್ನು ನಾವು ರಾಮಾವತಾರದಲ್ಲಿ ವರ್ಣಿಸುವಾಗ ಭಕ್ತಿ ಪಂಥವನ್ನು ಉಳಿದು ಕೂಡ ಯೋಚಿಸಿದರೆ, ಒಬ್ಬ ಸಮರ್ಥ ಆಡಳಿತದಲ್ಲಿ ಇದ್ದಂತಹ ಅರಸನಾಗಿ ರಾಮನನ್ನು ನೋಡಿದರೆ, ರಾಮನನ್ನು ದೇವತೆಗಳು ಒಪ್ಪಿದ್ದು, ರಾಮನನ್ನು ಋಷಿಗಳು ಒಪ್ಪಿದ್ದು, ರಾಮನನ್ನು ಭೂಸುರರು ಒಪ್ಪಿದ್ದು, ರಾಮನನ್ನು ಭೂಮಿಯ ಅರಸರು ಒಪ್ಪಿದ್ದು, ಹೀಗೆ ಒಂದು ದೇಶದ ವ್ಯವಸ್ಥೆ ಜೊತೆಗೆ ಪ್ರಜಾವರ್ಗ ಎಲ್ಲರೂ ಒಪ್ಪಿ ಸರ್ವಾನುಮತದಿಂದ ಒಪ್ಪಿದ ಒಬ್ಬ ಆಡಳಿತ ಸೂತ್ರವನ್ನು ಕೈಗೆ ಹಿಡಿದಂತಹ ಅರಸ ರಾಮ ಅನ್ನುವುದನ್ನು ಬಹಳ ಸೊಗಸಾಗಿ ಕವಿ ಈ ಪದ್ಯದಲ್ಲಿ ವರ್ಣಿಸಿದ್ದಾನೆ. ಈಗ ಅಲ್ಲಿ ರಾಮನಿಗೆ ಪಟ್ಟಾಭಿಷೇಕಕ್ಕೆ ಆದ ವ್ಯವಸ್ಥೆ ಆಯಿತು. ಅಲ್ಲಿಂದ ಮುಂದೆ ಪಟ್ಟಾಭಿಷೇಕ ಹೇಗಾಯಿತು ಅನ್ನುವುದನ್ನು ಮುಂದಿನ ಪದ್ಯದಲ್ಲಿ ಕವಿ ವರ್ಣಿಸ್ತಾನೆ.
ಕೊಟ್ಟ ಸುಮುಹೂರ್ತದೊಳಗೆ ಆಗ ವಸಿಷ್ಠ ಗುರುವಿಂಗೆರಗಿ ರಘುವರ ನೆಟ್ಟನೆ ಐತಂದಲ್ಲಿ ಹೊಕ್ಕನು ರಾಜಮಂದಿರವಾ. ಸೃಷ್ಟಿಗಧಿಪನ ಕೀರ್ತಿವಧು ಘನನಿಷ್ಠೆಯಲಿ ಧಾವಳ್ಯವಸನವನುಟ್ಟು ಸೃಷ್ಟಿಗಧಿಪನ ಕೀರ್ತಿವಧು ಘನನಿಷ್ಠೆಯಲಿ ಧಾವಳ್ಯವಸನವನುಟ್ಟು ನಲಿದಾಡಿದಳು. ತ್ರಿಜಗದ ಜನದ ಜಿಹ್ವೆಯಲಿ ನಲಿದಾಡಿದಳು. ತ್ರಿಜಗದ ಜನದ ಜಿಹ್ವೆಯಲಿ.
ವಸಿಷ್ಠರಿಟ್ಟಂತಹ ಶುಭ ಮುಹೂರ್ತದಲ್ಲಿ ರಾಮನಿಗೆ ಪಟ್ಟಾಭಿಷೇಕವಾಯಿತು ಕುಲಪುರೋಹಿತರ ಅಪ್ಪಣೆಯಂತೆ. ಹಾಗೆಯೇ ರಘುವರ ನೆಟ್ಟನೇ ನಡೆತಂದು ರಾಜಮಂದಿರವನ್ನು ಹೊಗುತ್ತಾನಂತೆ. ಇಲ್ಲಿ ವಿಶೇಷವಾದ ವಿವರಣೆ ಈ ಪದ್ಯದಲ್ಲಿ ಬೇರೆ ಏನೂ ಲಭ್ಯವಾಗುವುದಿಲ್ಲ. ಹಾಗೆ ಹೊಕ್ಕಂತಹ ರಾಮ, ಸೃಷ್ಟಿಗಧಿಪನಾದಂತಹ ರಾಮಚಂದ್ರನ ಕೀರ್ತಿ ಅನ್ನುವುದು, ಕೀರ್ತಿಯನ್ನು ಹೆಣ್ಣು ಅಂತ ಭಾವಿಸಿ ಆ ಕೀರ್ತಿ ವಧು ಘನನಿಷ್ಠೆಯಿಂದ ಧಾವಳ್ಯ ಪ್ರಭೆ ಅಂದರೆ ತುಂಬ ಶ್ವೇತಶುಭ್ರವಾದಂತಹ ಕೀರ್ತಿ, ಒಂದು ಸ್ವಚ್ಛವಾದಂತಹ ಸೌಮನಸ್ಯದ ಕೀರ್ತಿಯನ್ನು ಹೊಂದಿದಂತಹ ರಾಮನ ಕೀರ್ತಿಯನ್ನು ಉಟ್ಟು ನಲಿದಾಡಿದಳಂತೆ. ಎಲ್ಲಿ ನಲಿದಾಡಿದಳು ಅನ್ನುವುದನ್ನು ಬಹಳ ಸೊಗಸಾಗಿ ಕವಿ ಹೇಳ್ತಾನೆ. ತ್ರಿಜಗದ ಜನರ ಜಿಹ್ವೆಯಲ್ಲಿ, ಅಂದರೆ ಮೂರು ಲೋಕದ ಜನರ ಬಾಯಿಯಲ್ಲಿ, ನಾಲಗೆಯಲ್ಲಿ ರಾಮನ ಆಡಳಿತ, ರಾಮನ ಪಟ್ಟಾಭಿಷೇಕ, ರಾಮನ ಶ್ವೇತಶುಭ್ರವಾದ ಚಾರಿತ್ರ್ಯ ಕೊಂಡಾಡಲ್ಪಟ್ಟಿತು ಅಂತ ಹೇಳ್ತಾನೆ ಕವಿ. ಅಲ್ಲಿಂದ ಅದರ ಮರುದಿವಸ
ಅರಸ ಕೇಳ್ ಮರು ದಿವಸದಲ್ಲಿ ರಘುವರನು ತನ್ನೋಲಗಕ್ಕೆ ನೃಪರನು ಕರೆಸಿದನು. ಅರಸ ಕೇಳ್ ಮರು ದಿವಸದಲ್ಲಿ ರಘುವರನು ತನ್ನೋಲಗಕ್ಕೆ ನೃಪರನು ಕರೆಸಿದನು. ನಿಜ ಮಂತ್ರಿ ಬಾಂಧವ ಜಾಲವರ್ಗವನು ತರಣಿಸುತ ಜಾಂಬವ ವಿಭೀಷಣರು ಇರದೆ ಬಂದರು. ಕೈ ಮುಗಿದುಕೊಳ್ಳಿರಲು ಪರಿತೋಷದಲ್ಲಿ ನುಡಿದನು. ಕೈ ಮುಗಿದುಕೊಳ್ಳಿರಲು ಪರಿತೋಷದಲ್ಲಿ ನುಡಿದನು ರಾಮನ ಸುನಗುತ.
ಪಟ್ಟಾಭಿಷೇಕ್ತನಾದಂತಹ ರಾಮಚಂದ್ರ ಅದರ ಮಾರನೆಯ ದಿವಸ ಓಲಗ ಶಾಲೆಯನ್ನು ಪ್ರವೇಶ ಮಾಡುತ್ತಾನೆ. ರಘುವರನು ತನ್ನೋಲಗಕ್ಕೆ ನೃಪರನು ಕರೆಸಿದನು. ಉಳಿದ ಎಲ್ಲ ಸಾಮಂತ ನೃಪರನ್ನು ಕರೆಸಿ ತನ್ನ ಮಂತ್ರಿಯನ್ನು, ಬಾಂಧವರನ್ನು, ಅನುಜರನ್ನು, ಎಲ್ಲ ವರ್ಗದವರನ್ನು, ಪರಿವಾರದವರನ್ನು ಕರೆಸಿ ಅಲ್ಲಿ ಆ ಸಭೆಯಲ್ಲಿ ಒಂದು ಮಾತನಾಡಬೇಕು ಅಂತ ನಿಶ್ಚಯಿಸ್ತಾನೆ. ಆ ಸಭೆಯಲ್ಲಿ ಸುಗ್ರೀವನೂ ಇದ್ದ, ಜಾಂಬವನೂ ಇದ್ದ, ವಿಭೀಷಣಾದಿಗಳೂ ಇದ್ದರು ಎನ್ನುವುದನ್ನು ಕವಿ ಸ್ಪಷ್ಟಪಡಿಸ್ತಾನೆ. ತರಣಿಸುತ್ತ ಜಾಂಬವ ವಿಭೀಷಣರಿರದೆ ಬಂದರು ಅಂತ. ಇಲ್ಲಿ ಪ್ರಾತಿನಿಧ್ಯವನ್ನು ನೋಡಿದರೆ ವಾನರ ವರ್ಗದಿಂದ ಸುಗ್ರೀವನಿದ್ದಾನೆ, ಜಾಂಬವ ಉಳಿದ ಪಶುವರ್ಗ ಅಂತ ಹೇಳುವಾಗೆ ಕರಡಿಗಳ ವರ್ಗದಿಂದ ಆಯಿತು, ವಿಭೀಷಣ ರಾಕ್ಷಸ ವರ್ಗದಿಂದ, ದರೆಯ ಸಾಮಂತರು ಮನುಷ್ಯ ವರ್ಗದಿಂದ, ದೇವವರ್ಗದ ಪ್ರಾತಿನಿಧ್ಯವನ್ನು ನಾವು ಕಾಣುತ್ತೇವೆ ಮುಂದೆ. ಅದಕ್ಕೆ ಪೂರ್ವದಲ್ಲಿ ಋಷಿವರ್ಗದಿಂದ ವಸಿಷ್ಠಾದಿಗಳು. ಹೀಗೆ ಎಲ್ಲ ವರ್ಗದವರನ್ನು ಸೇರಿಸಿಕೊಂಡು ರಾಮಚಂದ್ರ ಕರ್ತವ್ಯವನ್ನು ಮರೆಯದೆ ತಾನು ಕರ್ತವ್ಯದಲ್ಲೇ ಸದಾ ನಿರತನಾದವನು ಅನ್ನುವುದನ್ನು ತೋರಿಸುವುದಕ್ಕಾಗಿ ತನ್ನ ಕರ್ತವ್ಯವನ್ನು ನೆನಪಿಸಿಕೊಂಡು ನಸುನಗುತ್ತಾ ಅಂತ ಹೇಳ್ತಾನೆ ಕವಿ. ರಾಮ ಮಿತಭಾಷೆಯೂ ಹೌದು, ಪೂರ್ವಭಾಷೆಯೂ ಹೌದು, ಸ್ಮೇರ ಭಾಷೆಯೂ ಹೌದು, ಸದಾ ನಗನಗುತ್ತಾ ಆಡುತ್ತಾ ಇದ್ದ ಶಾಂತಾರಾಮ ಅಂತ ರಾಮಾಯಣ ಕಾವ್ಯಗಳು ವರ್ಣಿಸ್ತದೆ. ಹಾಗೆಯೇ ಇಲ್ಲಿ ಕವಿ ಬಹಳ ಸ್ಪಷ್ಟವಾಗಿ ಪರಿತೋಷದಲ್ಲಿ ನುಡಿದನು ರಾಮ ನಸುನಗುತ್ತ, ತುಂಬ ಸಂತೋಷದಿಂದ ನಸುನಗುತ್ತಾ ರಾಮ ಹೀಗೆ ಹೇಳ್ತಾನೆ ಅಂತ ಮುಂದಿನ ಪದ್ಯಕ್ಕೆ ತೊಡಗಿಕೊಳ್ತೇವೆ.
ಇದುವರೆಗೆ ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತೆಯ ಗಾಯನ ಅರ್ಥಾನುಸಂಧಾನ ಕೇಳಿದಿರಿ. ಕೀರ್ತನೆಗಳ ವಾಚನ ನಂದನಾ ಮಾಲೆಂಕಿ, ವ್ಯಾಖ್ಯಾನ ಪವನ್ ಕಿರಣ್‌ಕೆರೆ. ಮತ್ತೆ ಮುಂದಿನ ಕಂತಿನಲ್ಲಿ ಭೇಟಿಯಾಗೋಣ. ನಮಸ್ಕಾರ.